ಒಂದು ವರ್ಷದಲ್ಲಿ ರಾಜ್ಯದಲ್ಲಿ 128 ಕೋಟಿ ಮೌಲ್ಯದ ಡ್ರಗ್ಸ್ ನಾಶ. ಇಂದು ಆರು ಜಿಲ್ಲೆಗಳಿಂದ ಸಂಗ್ರಹವಾಗಿದ್ದ 3885.5 ಕೆಜಿ ಡ್ರಗ್ಸ್ ನಾಶ. ಸಾಮಾನ್ಯವಾಗಿ ಜನರು ಪೊಲೀಸರು ಅಲ್ಲಿ ಡ್ರಗ್ಸ್ಗಳನ್ನು ವಶಪಡಿಸಿಕೊಂಡರು, ಇಲ್ಲಿ ವಶಪಡಿಸಿಕೊಂಡರು ಎಂಬ ಸುದ್ದಿಗಳನ್ನು ಮಾತ್ರ ಕೇಳಿದ್ದೀರಾ. ಡ್ರಗ್ಸ್ ವಶಪಡಿಸಿಕೊಂಡ ಪೊಲೀಸರು ಡ್ರಗ್ಸ್ಗಳನ್ನ ಏನು ಮಾಡುತ್ತಿದ್ದಾರೆ ಗೊತ್ತಾ? ಹಾಗಾದ್ರೆ ಈ ಸ್ಟೋರಿ ನಿಮಗೆ ತಿಳಿಯುತ್ತೆ ನೋಡಿ. ಹೌದು, ಹೀಗೆ ಸುಡಲು ರ್ಯಾಕ್ ಒಳಗೆ ಹಾಕುತ್ತಿರುವ ಗೃಹ ಸಚಿವ ಪರಮೇಶ್ವರ್ ಹಾಗೂ ಪೊಲೀಸ್ ಅಧಿಕಾರಿಗಳು. ಈ ದೃಶ್ಯಗಳೆಲ್ಲವೂ ಕಂಡುಬಂದಿದ್ದು ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ದಾಬಸ್ಪೇಟೆಯಲ್ಲಿ. ಮಾದಕ ವಸ್ತುಗಳ ಮಾರಾಟ ಮತ್ತು ದುರ್ಬಳಕೆಯನ್ನ ಹತೋಟಿಯಲ್ಲಿಡಲು ಪೊಲೀಸ್ ಇಲಾಖೆಯಿಂದ ಎಲ್ಲಾ ರೀತಿಯ ಕಾನೂನು ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಕಳೆದ 3 ವರ್ಷಗಳಿಗೆ ಹೋಲಿಸಿದರೆ 2023ರಲ್ಲಿ ಎನ್ಡಿಪಿಎಸ್ ಕಾಯ್ದೆಯಡಿ ಅತ್ಯಂತ ಹೆಚ್ಚು ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಡ್ರಗ್ಸ್ಗಳನ್ನು ವಶಪಡಿಸಿಕೊಂಡು ಒಟ್ಟು 7403 ಜನ ಆರೋಪಿತರನ್ನ ಹಾಗೂ 106 ಜನಸಂಖ್ಯೆಯ ವಿದೇಶಿಯರನ್ನ ಬಂಧಿಸಿ ಒಟ್ಟು 128.98 ಕೋಟಿ ಮೌಲ್ಯದ ಡ್ರಗ್ಸ್ಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಡ್ರಗ್ಸ್ ವಿರುದ್ಧ ಸಮರಕ್ಕೆ ಶಕ್ತಿ ತುಂಬಲು ರಾಜ್ಯ ಮಟ್ಟದಲ್ಲಿ ಮೇಲ್ವಿಚಾರಣೆಗೆ ಸಿಐಡಿಯಲ್ಲಿ ಎಡಿಜಿಪಿ ಮಟ್ಟದ ಹುದ್ದೆಯನ್ನು ಸೃಷ್ಟಿಸಲಾಗಿದೆ. ರಾಜ್ಯಾದ್ಯಂತ ಈ ದಿನ ವಶಪಡಿಸಿಕೊಂಡ ಡ್ರಗ್ಸ್ ವಿನಾಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ವಶಪಡಿಸಿಕೊಂಡ ಡ್ರಗ್ಸ್ ದುರುಪಯೋಗವಾಗಬಾರದು ಎಂಬ ಕಾರಣಕ್ಕೆ ಪೊಲೀಸ್ ಆಯುಕ್ತರುಗಳು, ಡಿಸಿಪಿಗಳು ಮತ್ತು ಎಸ್ಪಿಗಳ ನೇತೃತ್ವದಲ್ಲಿ ಡ್ರಗ್ಸ್ ವಿಲೇವಾರಿ ಸಮಿತಿಗಳನ್ನು ರಚಿಸಲಾಗಿದ್ದು, ಅವರುಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ರಾಜ್ಯಾದ್ಯಂತ ನಡೆಸಲಾಗುತ್ತಿದೆ. ಇಂದು ಕೇಂದ್ರ ವಲಯ ಆರು ಜಿಲ್ಲೆಗಳ, ದಕ್ಷಿಣ ವಲಯದ ಐದು ಜಿಲ್ಲೆಗಳು, ಬೆಂಗಳೂರು ನಗರ ಹಾಗೂ ಮೈಸೂರು ನಗರದಲ್ಲಿ ವಶಪಡಿಸಿಕೊಂಡ ಮಾದಕ ವಸ್ತುಗಳ ವಿನಾಶ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮಾದಕ ವಸ್ತುಗಳನ್ನು ದಾಬಸ್ಪೇಟೆಯ ಕೈಗಾರಿಕಾ ಪ್ರದೇಶದಲ್ಲಿ ಒಟ್ಟು 3885.5 ಕೆಜಿ ಗಾಂಜಾ, 52.5 ಕೆಜಿ ಎಂಡಿಎಂಎಲ್ ಹಾಗೂ ಎಲ್ಎಸ್ಡಿ, ಹಶೀಸ್, ಗಾಂಜಾ ಆಯಿಲ್, ಹೆರಾಯಿನ್ ಮುಂತಾದ ಮಾದಕ ವಸ್ತುಗಳು ಸೇರಿ ಒಟ್ಟು ಮೌಲ್ಯ 36.65 ಕೋಟಿ ವಸ್ತುಗಳನ್ನು ಮಾನ್ಯ ಗೃಹ ಸಚಿವರು, ಡಿಜಿ ಹಾಗೂ ಐಜಿಪಿ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಇಂದು ನಾಶ ಮಾಡಲಾಗಿದೆ. ರಾಜ್ಯದಲ್ಲಿ ಒಟ್ಟು 5835.51 ಕೆಜಿ ಗಾಂಜಾ, 7 ಕೆಜಿ ಎಂಡಿಎಂಎ ಸೇರಿದಂತೆ ಒಟ್ಟು ಮೌಲ್ಯ 42.15 ಕೋಟಿ ವಸ್ತುಗಳನ್ನು ನಾಶ ಮಾಡಲಾಗುತ್ತಿದೆ. ಅಲ್ಲದೆ 17 ಕೋಟಿ ಮೌಲ್ಯದ 15 ಕೆಜಿ ಓಪಿಯಂ ಅನ್ನ ಎನ್ಡಿಪಿಎಸ್ ಕಾಯ್ದೆಯನ್ನ ನಾಶ ಮಾಡಲು ಘಾಜಿಪುರಕ್ಕೆ ಕಳುಹಿಸಲಾಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ದಾಬಸ್ಪೇಟೆಯಲ್ಲಿ 57 ಕೋಟಿ ರೂಪಾಯಿ ಬೆಲೆ ಬಾಳುವ 5 ಟನ್ ಮಾದಕ ವಸ್ತುಗಳನ್ನು ನಾಶಪಡಿಸಲಾಗಿದ್ದು, ಈ ವರ್ಷ ರಾಜ್ಯದಲ್ಲಿ 128 ಕೋಟಿ ಮೌಲ್ಯದ ರಾಜ್ಯದ ವಿವಿಧೆಡೆ ಹಾಗೂ ದಾಬಸ್ಪೇಟೆಯ ಕರ್ನಾಟಕ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ರಾಜೆಕ್ಟ್ ಕಂಪನಿಯಲ್ಲಿ ಬೆಂಕಿ ಇಡುವ ಮೂಲಕ ನಾಶ ಮಾಡಲಾಯಿತು. ಇನ್ನು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಹಾಗೂ ಬೆಂಗಳೂರು ನಗರದ ಕಮಿಷನರ್ ದಯಾನಂದ್, ಕೇಂದ್ರ ವಲಯ ಐಜಿಪಿ ರವಿಕಾಂತೇಗೌಡ, ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಹಲವಾರು ಜಿಲ್ಲೆಯ 16 ಜನ ಎಸ್ಪಿಗಳು ಭಾಗಿಯಾಗಿದ್ದರು. ಮಾದಕ ವಸ್ತುಗಳನ್ನು ನ್ಯಾಯಾಲಯದ ಅನುಮತಿಯೊಂದಿಗೆ ನಾಶ ಮಾಡಿ ಬೆಂಗಳೂರು ನಗರ ರೈಲ್ವೆ ಕೇಂದ್ರ ವಲಯ ಜಿಲ್ಲೆಗಳಾದ ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿಕ್ಕಬಳ್ಳಾಪುರ, ರಾಮನಗರ, ಕೋಲಾರ ಮತ್ತು ಕೆಜಿಎಫ್, ಹಾಸನ, ಮಂಡ್ಯ, ಮೈಸೂರು, ಕೊಡಗು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಡ್ರಗ್ಸ್ಗಳನ್ನು ಜಪ್ತಿ ಮಾಡಲಾಗಿತ್ತು. ಒಟ್ಟಾರೆ ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆ ಮಾಡುವವರಿಂದ ನಾಶಪಡಿಸಿಕೊಂಡಿದ್ದ ಡ್ರಗ್ಸ್ ಅನ್ನು ಸುಡುವ ಮೂಲಕ ಡ್ರಗ್ಸ್ಗೆ ದಾಸರಾಗುತ್ತಿದ್ದ ಒಂದಷ್ಟು ಯುವಕರನ್ನ ಪೊಲೀಸ್ ಇಲಾಖೆ ಪಾರು ಮಾಡಿದಂತಾಗಿದೆ. ಇನ್ನಾದರೂ ಯುವಕರು ಎಚ್ಚೆತ್ತುಕೊಂಡು ಡ್ರಗ್ಸ್ಗಳಿಂದ ದೂರ ಇದ್ದು ಸುಂದರ ಜೀವನ ನಡೆಸುವಂತಾಗಲಿ.
ಅದನ್ನು ಮುಟ್ಕೋಲು ಹಾಕ್ಕೊಳ್ತೀವಿ. ಯಾರು ಈ ಪೆಡ್ಲ್ ಮಾಡ್ತಾರೆ, ಪೆಡ್ಲ್ ಮಾಡೋರು, ಸರಬರಾಜು ಮಾಡೋರು, ವಿದ್ಯಾರ್ಥಿಗಳಿಗಿರ್ಬೋದು, ಬೇರೆ ಬೇರೆ ಸಮಾಜದಲ್ಲಿ ಸಪ್ಲೈ ಮಾಡ್ತಾರೆ, ಅವ್ರನ್ನ ಅರೆಸ್ಟ್ ಮಾಡೋದು, ಅವ್ರ ಮೇಲೆ ಕೇಸ್ ಹಾಕೋದ್ರ ಜೊತೆಗೆ ಅವ್ರ ಆಸ್ತಿಗಳನ್ನು ಕೂಡ ಮುಟ್ಕೋಲು ಹಾಕಬೇಕು ಅಂತ ಹೇಳಿ ಮಾಡ್ತೀವಿ.
ಸರ್, ದೇಶ ವಿಭಜನೆ ಮಾಡುವಂಥವ್ರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತೇಳಿ ಈಶ್ವರಪ್ಪನವ್ರು ಹೇಳಿದ್ದಾರೆ. ಅವರು ಡಿ.ಕೆ.
ಏನು ಮಾಡ್ಬೇಕು ಅದಕ್ಕೆ?
ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ವಿಚಾರದಲ್ಲಿ.
ಅದಕ್ಕೆ ಕಾನೂನು ತರೋದಕ್ಕೆ ಈಶ್ವರಪ್ಪನವ್ರಿಗೆ ಹೇಳಿ, ಕೇಂದ್ರ ಸರ್ಕಾರ ಅವ್ರದ್ದೇ ಇದೆ, ಅದಕ್ಕೆ ಕಾನೂನು ತರಲಿ, ಕಂಡ್ಕೊಂಡವ್ರನ್ನೆಲ್ಲ ಗುಂಡಾಕಕ್ಕೆ.
ದೇಶ.
Thank you.
Chakravarti Sulibele ಮೇಲೆ ಎಫ್ಐಆರ್ ಆಗಿರೋದ್ರಿಂದ ಮುಸ್ಲಿಮರ ತುಷ್ಟೀಕರಣ ಮಾಡ್ತಿದೆ ಕಾಂಗ್ರೆಸ್ ಅಂದ್ಬಿಟ್ಟು ಈಶ್ವರಪ್ಪರು ಆರೋಪ ಮಾಡ್ತಿದ್ದಾರೆ.
ನೋಡಿ, ಚಕ್ರವರ್ತಿ ಸೂಲಿಬೆಲೆ ಸಮಾಜದ ಶಾಂತಿಯನ್ನು ಕೆಡಿಸ್ತಕ್ಕಂಥ ಹೇಳಿಕೆಗಳನ್ನು ಕೊಟ್ಟರೆ ನಾವು ಬಿಡೋದಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಅಲ್ಲ, ಯಾರೇ ಆದರೂ ಕೂಡ ಸಮಾಜದ ಶಾಂತಿಯನ್ನು ಕೆಡಿಸ್ತಕ್ಕಂಥ ಸ್ಟೇಟ್ಮೆಂಟ್ಗಳು ಮತ್ತೊಂದು ಮಾಡಿದರೆ, ಅವರ ಹೇಳಿಕೆಗಳು ಬಂದರೆ ಅವರಿಗೆ ಕ್ರಮ ತಗೊಳ್ತೀವಿ, ಯಾರೇ ಆಗಲಿ. ಆದರೆ ಅವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಅವ್ರ ಮೇಲೆ FIR ಆಗಿದೆ. ಹಿಂದೆನೂ ಕೂಡ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅದು ಕೂಡ FIR ಆಗಿತ್ತು, ಈಗ ಸ್ಟೇ ಕೊಟ್ಟಿದ್ದಾರೆ. ಅದನ್ನು ಸ್ಟೇ ವೇಕೇಟ್ ಮಾಡಿದ ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ರಾಜೆಕ್ಟ್ ಇಲ್ಲಿ ಕಳೆದ ವರ್ಷ ಬೆಂಗಳೂರು ನಗರ, ಬೆಂಗಳೂರು ವಲಯ, ಕೇಂದ್ರ ವಲಯ, ಮೈಸೂರು ವಲಯ ಅಂದರೆ ದಕ್ಷಿಣ ವಲಯ ಹಾಗೂ ಮೈಸೂರು ನಗರ ಈ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ವಶಪಡಿಸಿಕೊಂಡ ನ್ಯಾಯಾಲಯದಿಂದ ಆದೇಶ ಪಡೆದಂತಹ ಮಾದಕ ವಸ್ತುಗಳ ನಾಶ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಲಾಗಿತ್ತು. ಮೊನ್ನೆ ಗೃಹ ಮಂತ್ರಿಗಳು ಬಂದು ಅದನ್ನು ಚಾಲನೆ ಕೊಟ್ಟಿದ್ದಾರೆ. ಈಗ ಅದು ನಡೀತಾ ಇದೆ, ಅದು ರಾತ್ರಿವರೆಗೂ ಕೂಡ ನಡೆಯುತ್ತೆ. ಇವತ್ತು ಸುಮಾರು 35 ಕೋಟಿಗಿಂತಲೂ ಹೆಚ್ಚು ಮಾದಕ ವಸ್ತುಗಳ ನಾಶ ಕಾರ್ಯಕ್ರಮ ಇಲ್ಲಿ ಆಗಿದೆ. 2023ರಲ್ಲಿ ನಾವೇನು ವಶಪಡಿಸ್ಕೊಂಡಿದ್ವಿ ಕೇಂದ್ರ ವಲಯದಿಂದ ಈ 6 ಜಿಲ್ಲೆಗಳಲ್ಲಿ, ಅದರ ಆ ಮಾದಕ ವಸ್ತುಗಳ ನಾಶ ಕಾರ್ಯಕ್ರಮವನ್ನು ಕೂಡ ಇವತ್ತು ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆ ಸಮಾಜಕ್ಕೆ ಒಂದು ಸಂದೇಶ ಹೋಗಬೇಕು, ಯಾವುದೇ ಕಾರಣಕ್ಕೆ ಮಾದಕ ವಸ್ತುಗಳಿಗೆ ನಾವು ಯಾವುದೇ ರೀತಿಯ ಒಂದು ನೋ ಟಾಲರೆನ್ಸ್ ಅಂತ ಏನು ಹೇಳ್ಬೋದು, ಝೀರೋ ಟಾಲರೆನ್ಸ್ ಅಂತ ಹೇಳ್ಬೋದು. ಆ ರೀತಿ ಒಂದು ಪಾಲಿಸಿ ಆಫ್ the government ಏನಿದೆ, ಅದನ್ನು ನಾವು ಕೇಂದ್ರ ವಲಯದಲ್ಲಿ ಮತ್ತು ಬೇರೆ ಕಡೆಯಲ್ಲೂ ಸಹ ಜಾರಿಗೊಳಿಸ್ತಾ ಇದ್ದೇವೆ. ಮಾದಕ ವಸ್ತುವಿನ ದುಷ್ಪರಿಣಾಮಗಳನ್ನು ಡಿಸೆಂಬರ್ ತಿಂಗಳಲ್ಲಿ ಕೇಂದ್ರ ವಲಯದ ಎಲ್ಲ ಜಿಲ್ಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ತಲುಪಿಸುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಅದೇ ರೀತಿ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಈ ದಿವಸ ಇಲ್ಲಿ ಏನು
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.